ಒಂದು ಗೊಂಬೆಯನ್ನಿರಿಸಿದವ ಇದ್ದಾರೆ.
ಎಲ್ಲ ಕಡೆಗಳಲ್ಲಿಯೂ ಇದುವೇ ಸಮಸ್ಯೆ.
ಹೇಗೆ?
ಜನಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಉಂಟು.
ಹೌದು.
ದುಡಿಯುವುದಕ್ಕೆ ಮಾತ್ರ ಆಳುಗಳು ಸಿಗುತ್ತಾ ಇಲ್ಲ. ಅದೇ ಸಮಸ್ಯೆ ದೇವಲೋಕದಲ್ಲಿ ಇರಬೇಕು.
ಆಗಿರಬೇಕು.
ಆ ಕಾರಣದಿಂದಲೇ ಒಂದು ವಿಗ್ರಹವನ್ನು ದೇವೇಂದ್ರ ಇರಿಸಿದ್ದಾನೆ. ಅದನ್ನು ಹುಡಿಗೈದು ಒಳ ಪ್ರವೇಶ ಮಾಡಿ.
ಸರಿ.
ವಿಗ್ರಹ ಅಲ್ಲ, ಇಲ್ಲೆಲ್ಲ ವಿಗ್ರಹ ಇಡುವುದಿಲ್ಲ, ನಮ್ಮಲ್ಲಿ ಬೇಕಾದಷ್ಟಿದ್ದಾರೆ. 33 ಕೋಟಿ ಉಂಟು, ಕೋಟಿ.
ದುಡಿಲಿಕ್ಕೆ ಯಾರಾದರೂ ಸಿದ್ಧರಿದ್ದಾರ?
ಸಿದ್ಧರಿದ್ದಾರೆ.
ಆಗ್ಲಿ.
ಇದು ಹಾಗೆ ಕೂತದಲ್ಲ, ದೂರದಿಂದಲೇ ನಿಮ್ಮ ಬರುವಿಕೆಯನ್ನು ನಾನು ಕಂಡವನು.
ಹ್ಮ್ ಹ್ಮ್
ಮುಂದಾಳತ್ವವನ್ನು ವಹಿಸಿಕೊಂಡವರು ಇಬ್ಬರು ನೀವು ಬಂದಿದ್ದೀರಿ, ಯಾರಾಗಿರಬಹುದು ಇವರಪ್ಪ ಎನ್ನುವ ಹಾಗೆ ನನ್ನಷ್ಟಕ್ಕೆ ನಾನು ಆಲೋಚನೆ ಮಾಡುತ್ತಾ ಕುಳಿತುಕೊಂಡದ್ದು ನೀವು ಬಂದದ್ದು ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್
ಆದರೂ ಕೂಡ ತಲುಪಿದವರು ನನ್ನನ್ನು ಎಚ್ಚರಿಸಿ ಆದ್ರೂ ಮಾತಾಡುವುದಕ್ಕೆ ಮುಂದಾಗಿದ್ದೀರಲ್ಲ, ಅದು ಸಂತೋಷ ಆಯ್ತು.
ನಿಜ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹೌದೌದೌದು, ಯಾಕಂದ್ರೆ ನಮ್ಮದೊಂದು ಸಂಸ್ಕಾರ ಇದು, ಬಂದವರಿಗೆ ಒಂದು ನಮಸ್ಕಾರವನ್ನು ಕೊಡುವುದು.
ಅದೇ. ಹ್ಮ್
ಇದು ನಾನು ಇಲ್ಲಿಯ ದ್ವಾರಪಾಲಕ, ಸಂದೇಶಚರ.
ಅರ್ಥ ಆಯ್ತು ನನಗೆ.
ನನಗೊಂದು ಕರ್ತವ್ಯವನ್ನು ನನ್ನ ಒಡೆಯನು ಕೊಟ್ಟಿದ್ದಾನೆ. ಬಂದವರನ್ನು ಹಾಗೇ ಒಳಗೆ ಬಿಡಬೇಡ, ಅವರನ್ನು ಸಮಸ್ತವಾಗಿ ವಿಚಾರಣೆ ಮಾಡಿ ಆ ವಿಚಾರವನ್ನು ನನಗೆ ತಂದೊಪ್ಪಿಸಿ ಮತ್ತೆ ಬೇಕಾದ್ರೆ ನಾನು ಏನು ಹೇಳುತ್ತೇನೆ ಆ ಅನುಮತಿಯಂತೆ ನೀನು ನಡೆದುಕೋ ಎನ್ನುವ ಹಾಗೆ.
ಹ್ಮ್ ಸರಿ.
ಹಾಗಾಗಿ ನೀವು ಕೃಪೆ ತೋರಿ ಅರೆಕ್ಷಣ ಸ್ವಲ್ಪ ಸೈರಿಸಬೇಕು ಅಂತ ವಿನಂತಿ.
ಓಹೋ.
ಇದು ನೀವು ಮುಂದಾಳತ್ವ ವಹಿಸಿದವರು, ನಿಮ್ಮ ಸಂಖ್ಯೆ ಬಹಳಷ್ಟು ಮಂದಿ ಇದೆ, ನಿಮ್ಮವರೇ ಆಯುಧ ಪಾಯುಧಗಳಾಗಿದ್ದೀರಿ.
ಇವರೆಲ್ಲ ನಮ್ಮವರೇ.
ಏನು ಒಳ ಒಳ ಆಯುಧ, ಅದು ಮಾತಿಗೆ ಹೇಳಿದ್ದು, ಮಾತಿಗೊಂದು ಮಾತು.
ಹ್ಮ್
ಆಯುಧ ಪಾಣಿಗಳಾಗಿ ನೀವು ಮುನ್ನುಗ್ಗುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ತಾವು ಒಂದು ಎರಡು ಪ್ರಶ್ನೆಗೆ ಉತ್ತರ ನಿಮ್ಮಿಂದ ಬಂತು ಅಂತಾರೆ, ನಾನೊಂದು ಹೋಗಿ ಹೇಳುವುದಕ್ಕೆ ಅನುಕೂಲ ಆಗುತ್ತದೆ.
ಹ್ಮ್ ಹ್ಮ್ ಬರ್ಲಿ ನಿನ್ನ ಪ್ರಶ್ನೆಗಳು.
ಪ್ರಾರಂಭಿಸುವುದಲ್ವೇ? ಇದು ತಾವು ಯಾರು, ಎಲ್ಲಿಂದ ಬಂದದ್ದು, ನಿಮ್ಮ ಶುಭ ನಾಮಧೇಯ, ಒಂದು ಅಂದಾಜು ವಯಸ್ಸು, ನಿಮ್ಮ ವಯಸ್ಸು, ನೀವು ಇಲ್ಲೇ ಇರುವವರ ಅಲ್ಲ ಇಲ್ಲಿಂದ ಹೋಗುವವರೇ, ಲಿಂಗ, ಸ್ತ್ರೀಲಿಂಗವ ಪುಲ್ಲಿಂಗವ,
ಹ್ಮ್ ಹ್ಮ್ ಏನು ಸಂಶಯ ಉಂಟ ನಿನಗೆ?
ಅಂಶ ಇಲ್ಲ, ಕೇಳಬೇಕು ಅಂತ ಹೇಳಿದ್ದಾರಲ್ಲ.
ಸ್ತ್ರೀಲಿಂಗ ಪುಲ್ಲಿಂಗ, ಮತ್ತೊಂದು ನಪುಂಸಕ.
ಮತ್ತೊಂದು ಮಾತು ಅದಿಲ್ಲ. ಯಾಕೆ ಕೇಳಿದ್ದು, ಈ ನಮ್ಮ ಸ್ವರ್ಗಕ್ಕೆ ಕೆಲವರು ಆಗಂತಕರು ಬರ್ತಾರೆ, ವೇಷ ಮರೆಸಿಕೊಂಡೆಲ್ಲ ಬರ್ತಾರೆ, ಯಾರಂತ ಗೊತ್ತಾಗುದಿಲ್ಲ.
ಹ್ಮ್
ಕೆಲವರು ಹೆಣ್ಣು ಮಕ್ಕಳು ಇರ್ತಾರೆ, ಗಂಡು ಮಕ್ಕಳು ಇರ್ತಾರೆ. ಹಾಗಾಗಿ ಬಾಹ್ಯ ವೇಷದಲ್ಲಿ ಇಂಥವರೇ ಎನ್ನುವ ಹಾಗೆ ನಮಗೆ ನಿರ್ದಿಷ್ಟವಾಗಿ ಗುರುತಿಸುವುದಕ್ಕೆ ಕಷ್ಟ. ಹಾಗಾಗಿ ನಿಮ್ಮಿಂದಲೇ ಹೇಳಲ್ಪಟ್ಟಿರಿಂತಾದ್ರೆ ಹೇಳುವುದಕ್ಕೆ ಒಂದು ಅನುಕೂಲ ಆಗುತ್ತದೆ. ಹೇಳಬೇಕು, ಕೃಪೆ.
ಅಮಿತಾಗ್ನ
ನಮಸ್ಕಾರ ಸ್ವಾಮಿ.
ಪ್ರಧಾನಮಂತ್ರಿ
ಹ್ಮ್
ನಿಮ್ಮದು ಒಂದು ಸಂತೋಷ ಆದದ್ದು, ನಿಮ್ಮ ಮಂತ್ರಿಮಂಡಲದಲ್ಲಿ
ಹೇಗೆ?
ಹ್ಮ್
ಒಬ್ಬರೇ ಸಾಕು ಅಂತ ಇಟ್ಟುಕೊಂಡಿದ್ದಿಲ್ಲ.
ಹ್ಮ್
ಕೆಲವು ಕಡೆ ಆಗಲ್ಲ, ನಮಗೆ ಮಂತ್ರಿ ಸ್ಥಾನ ಬೇಕು, ನಮಗೆ ಮಂತ್ರಿ ಸ್ಥಾನ ಬೇಕು, ಎಷ್ಟು ಕೊಟ್ಟಷ್ಟು ಮುಗಿಯುವುದಿಲ್ಲ.
ಹ್ಮ್ ಹ್ಮ್
ಆದರೆ ಹಲವರೇತಕ್ಕೆ ಒಬ್ಬ ಸಾಕು, ಬಲಿಷ್ಠನು.
ಹಾಗೆ
ಪ್ರಧಾನಮಂತ್ರಿಗಳೇ, ಹೇಗೆ ತಮ್ಮ ಮಂತ್ರಿಮಂಡಲ ಇದು
ಎಲ್ಲ ಸುಂದರವಾಗಿ ನಡೆಯುತ್ತೆ.
ಕಾರ್ಯವಾಗೆಲ್ಲ ಸುಖಕರವಾಗಿತ್ತು. ಈಗ ಪ್ರಧಾನಮಂತ್ರಿ ಅಂತ ಆದ್ಮೇಲೆ ಎಲ್ಲಿ ಅವರು, ಯಾವರು, ಯಾರ ಮಂತ್ರಿ ಅಂತೆಲ್ಲ ವಿಷಯ ಬೇಕಲ್ವೇ?
ಇವರೆಲ್ಲರಿಗೂ ಒಡೆಯ ನಾನು
ನಿಮ್ಮನ್ನು ನೋಡುವಾಗಲೇ ಗೊತ್ತಾಗ್ತದೆ.
ಭಂಡಾಸುರ.
ಒಬ್ಬ ಈಗ ಬಂದ ಅಸುರ ಭಂಡಾಸುರ ಎನ್ನುವ ಹಾಗೆ ನಿಮ್ಮದು ವಿಷಯ ಕೇಳಲ್ಪಟ್ಟಿದ್ದೇವೆ, ಯಾರು ಅಂತ ಸ್ಪಷ್ಟವಾಗಿ ನಮಗೆ ಗೊತ್ತಿಲ್ಲವ.
ಭಂಡಾಸುರ. ಹೌದಾ? ನಾವೇ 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 ಭಂಡಾಸುರ.
ನೀವೇ ಬಂದ ಅಸುರ ಭಂಡಾಸುರ. ತಮ್ಮದು ಎಲ್ಲಿ ಆಯ್ತು ಸ್ವಾಮಿ?
ಪುರದ ಹೆಸರು ಶೂನ್ಯಕಾಪುರ.
ಶೂನ್ಯಕಾಪುರವ ಎಂತದಿಲ್ವ ಅಲ್ಲಿ?
ಯಾರು ಹೇಳಿದ್ದು?
ಶೂನ್ಯಕ ಅಂತ ಹೇಳಿದ್ದೀರಿ.
ಎಲ್ಲವೂ ಅಲ್ಲಿ ಇದೆ. ಶೂನ್ಯದ ಒಳಗೆ ಎಲ್ಲವೂ ಇದೆ.
ಹೌದಾ? ಎಲ್ಲವೂ
ಶೂನ್ಯದಲ್ಲಿ ಎಲ್ಲವೂ ಅಡಕವಾಗಿರ್ತದೆ.
ಹೆಸರು ಮಾತ್ರ ಶೂನ್ಯಕ, ಅದಕ್ಕಿಂತ ಲಕ್ಷಪುರ ಶತಕಪುರ ಅಂತೆಲ್ಲ ಅಲ್ಲ, ನಿಮ್ಮ ಇಚ್ಛೆ, ನಾವೇನು ಮಾಡುದು?
ಹೌದು, ನಿಜ.
ಒಳ್ಳೇದಾಗಿ ಗೊತ್ತಾಯ್ತು ನನಗೆ, ಹೊಸ ಶೂನ್ಯಕಪುರ.
ನಿಜ
ಹಾಗಾದ್ರೆ ನೀವು ಒಂದು ಪುರದ ಪ್ರವೇಶಕ್ಕೆ ಹೇಳಿಕೆ ಕೊಡುವುದಕ್ಕೆ ಬಂದಿರಬಹುದು.
ಅಲ್ವೇ ಅಲ್ಲ, ಅದು ಪ್ರವೇಶ ಎಲ್ಲ ಆಗಿ ಆಗಿದೆ, ಪಟ್ಟಾಭಿಷೇಕವೂ ಆಗಿದೆ, ಪುರದ ಉದ್ಘಾಟನೆಯೂ ಆಗಿದೆ.
ಆಗಿದೆ, ಆಗಿದ ಮತ್ತ್ಯಾಕೋ ಇಂತ?
ನಾವು ಬಂದದ್ದು ಅದಕ್ಕಲ್ಲ, ಸ್ವರ್ಗಲೋಕ ಸ್ವಾಧೀನ ಮಾಡಬೇಕು ಎನ್ನುವ ಉದ್ದೇಶ.
ಓಹೋ, ಈಗ ನಿಮ್ಮ ಉದ್ದೇಶ ಕೂಡ ಅದುವೇ, ಸ್ವರ್ಗ ಸ್ವಾಧೀನ.
ನಿಜ.
ಸರಿ, ಒಳ್ಳೇದಾಯ್ತು.
ಈ ಮಧ್ಯೆ ಒಂದು ಪ್ರಶ್ನೆಗೆ ಉತ್ತರ ಹೇಳಲಿಕ್ಕೆ ನನಗೆ ಮರ್ತೋಯ್ತು.
ಯಾವುದು?
ನೀನು ಮಧ್ಯೆ ಒಂದು ಕೇಳಿದ್ದೀಯಲ್ಲ,
ನಿಮ್ಮ ಅಂದಾಜು ವಯಸ್ಸು, ನಿಖರವಾದ ವಯಸ್ಸು ಅದು ಬೇಕು.
ಅಂದಾಜು ವಯಸ್ಸು ಬೇಡ, ನಿಖರವಾದ ವಯಸ್ಸು ಹೇಳ್ತೇನೆ, 18 ವರ್ಷ ಪ್ರಾಯ.
18?
ನೀನೇನು ಮೇಲೆ ಕೆಳಗೆ ಸಂಶಯ ಉಂಟ ನಿನಗೆ?
ಇಲ್ಲ ಇಲ್ಲ, ಸಂಶಯ ಇಲ್ಲ. ನೀವು ಇಲ್ಲಪ್ಪ, ಕಡಿಮೆ ಆಯ್ತು, ಕಡಿಮೆ ಆಯ್ತು.
ಸ್ವಲ್ಪ ಹೆಚ್ಚಾಯ್ತಾ ಅಂತ ನಾನು ಹೇಳಿ.
18 ಹೀಗೆ ಅಲ್ಲ ಶೂನ್ಯಕಪುರದಲ್ಲಿ ನಮ್ಮಲ್ಲಿ.
ನಮ್ಮಲ್ಲಿ ಹಾಗೆ.
ನಾನು ಅಂದಾಜಿಸಿ ಹೇಳಿದ್ದು.
ಸರಿ,
ಸರಿ, ಇದು ಶೂನ್ಯಕಪುರದ ನಾವಡರೆ
ಏನು ಹೇಳ್ತಾ ಇದ್ದೀಯ?
ಹೇಗೆ
ಅಲ್ಲ, ಶೂನ್ಯಕಪುರದ ಇದು
ಏನು ಹುಡುಕೋದೇನು?
ನಾಡವರೇ, ನಾಡಿನವರಲ್ಲ.
ಏ, ಆ ನಾಡಿನವ, ಪುರದವ, ಅದು ಹೇಳು.
ಅದು ನಾನು ಮಾತಾಡುವ ಪರದಲ್ಲಿ ಮಧ್ಯದಲ್ಲಿ ಒಂದು ಒಡ ಆಚೆ ಈಚೆ ಆಯ್ತು.
ಹ್ಮ್
ನಾಟವರು ಅಂತ ಹೋಗುದು ಹೇಳುವುದು ಬಿಟ್ಟು ನಾವಡರು ಅಂತ ಆಯ್ತು.
ಹ್ಮ್ ಹ್ಮ್ ಹ್ಮ್
ಬೇಸರ ಮಾಡಬಾರ್ದು, ಇನ್ನೊಮ್ಮೆ ನಮಗೆ ಮಾತಿನ ಪರದಲ್ಲಿ ಹೋಗಿ ಹಾಗೆ ಹೋಗುತ್ತದೆ.
ಹ್ಮ್
ಇದು ಸರಿ, ಇದು ಸ್ವರ್ಗವನ್ನು ಬಿಟ್ಟು ಕೊಡಬೇಕು, ಹೋಗಿ ಹೇಳುತ್ತೇನೆ.
ಹ್ಮ್ ಹ್ಮ್ ಹ್ಮ್
ಅವರು ಒಮ್ಮೊಮ್ಮೆ ಬಿಸಿಯಲ್ಲಿದ್ರೆ ಆಗದು ಅಂತ ಹೇಳಿದ್ರಿ,
ಯುದ್ಧಕ್ಕೆ ಬರಬೇಕು ಅಂತ ಹೇಳು.
ಅಣಿಯಾಗಿ ಬಂದಿದೆ.
ಬರೇ ಆಗದು ಎಂದು ಹೇಳಿದ್ರೆ ಆಗುದಿಲ್ಲ, ಮತ್ತೆ ಅಣಿಯಾಗಿ ಬಂದದ್ದು ಕಾಣುವುದಿಲ್ಲ, ಬರುವುದಕ್ಕೆ ಹೇಳು.
ಸರಿ, ಹೋಗಿ ಹೇಳುತ್ತೇನೆ.
ಹ್ಮ್ ಹ್ಮ್ ಇಲ್ಲವೇ ಇಲ್ಲ.
ಹೇಳುವ ಅಲ್ಲಿಯವರೆಗೆ ಅತಿಕ್ರಮಣವನ್ನು ಮಾಡಬೇಡಿ. ಹೀಗೆ ಹೋಗಿ.
ಏನು ಉತ್ತರ ಬರ್ತದೆ ನಿರೀಕ್ಷೆಯಲ್ಲಿ ನೋಡು.
ಸರಿ ಸರಿ.
ಭಂಡಾಸುರನ ಉಪಹತಿಯ ಸೇನೆಯು ಹಸಿಗರ ಪುರಂದರನು ಹಿಂಡುವ ದೈತ್ಯರ ದಂಡ ಒಳಗನು ಕಳೆದು ಮನದ.
ಅಮರಾವತಿಯ ಸಿಂಹಾಸನವನ್ನು ಏರಿ ವಿರಾಜಮಾನವಾಗಿ ವಿಜೃಂಭಿಸುತ್ತಿರುವಂತಹ ಕಾಲದಲ್ಲಿ ಇದ್ದಕ್ಕಿದ್ದ ಹಾಗೆ ನಮ್ಮ ಚರಣರಾಜವನ ಬಂದು ಹೇಳಿದಂತಹ ವಿಚಾರವಾದರೂ ಏನು? ಶೂನ್ಯಕಾಪುರದ ಅಧಿಕಾರಿಯಂತೆ ಬಂಡಾಸುರ ನಾಮಕ ನಮ್ಮ ನಾಕವನ್ನು ಪ್ರವೇಶಿಸಿದ್ದಾನೆ. ವಿಷಯ ಸ್ವಾಭಾವಿಕವೇ. ಸಿಹಿ ಇದ್ದಲ್ಲಿ ಇರುವೆಗಳು ಸ್ವಾಭಾವಿಕವಾಗಿ ಮುತ್ತುವ ಹಾಗೆ ಸಂಪತ್ಭರಿತವಾಗಿರುವಂತಹ ಈ ನಾಕ ಅವರಿಗೂ ವಶ ಮಾಡಿಕೊಳ್ಳಬೇಕೆಂಬಂತಹ ಆಸೆಯಿಂದ ಬಂದಿದ್ದರಂತಾದ್ರೆ ಅದು ಎಂಬುದು ಕೊನೆಯ ಆಸೆ ಎಂಬುದು ಅವರಿಗೆ ತಿಳಿಯದೆ ಹೋಗಿದೆ. ನಮಗ ಅದು ವಿಷಯವಲ್ಲ. ನಾಕವನ್ನು ರಕ್ಷಿಸಿಕೊಳ್ಳಬೇಕಾದಂತಹ ಹೊಣೆ ಈ ದೇವೇಂದ್ರನಾದಂತಹ ನನಗಿದೆ. ಹಾಗಿರುವಾಗ ಸಮರ್ಪಕವಾದ ಉತ್ತರ ಕೊಡಬೇಕು. ಎಲ್ಲೇ ನಮ್ಮವರು.
ದಿಕ್ಪತಿಗಳೇ, ನಿಮ್ಮನ್ನೆಲ್ಲ ಕರೆಸಿಕೊಳ್ಳುವುದಕ್ಕೆ ಕಾರಣವಿದೆ.
ಏನು?
ಶೂನ್ಯಕಾಪುರದ ಅಧಿಕಾರಿ ಭಂಡಾಸುರ ನಮ್ಮ ನಾಕವನ್ನು ವಶ ಮಾಡುವುದಕ್ಕೆ ಬಂದಿದ್ದಾನೆ. ಅವನು ಒಳಗೊಂಡಂತಹ ಸೇನೆಯನ್ನು ಈ ನಾಕದಿಂದ ಹೊಡೆದೋಡಿಸಬೇಕಾಗಿದೆ. ಅದಕ್ಕಾಗಿ ತಡಮಾಡುವ.